ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ 7ನೇ ಕಥೆಯಾಗಿರುವಂತಹ ಲಲಿತಘಟೆಯ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಹಾಗಿದ್ರೆ ಯಾರು ಈ ಲಲಿತಘಟೆ? ಲಲಿತಘಟೆ ಅಂದರೆ ಕೇವಲ ಒಬ್ಬ ವ್ಯಕ್ತಿಯ ಹೆಸರಲ್ಲ, ಒಂದು ಗುಂಪಿಗೆ ಲಲಿತಘಟೆ ಅಂತ ಹೆಸರಿಕ್ಕಿರ್ತಾರೆ. ಇವರುಗಳು ಯಾವ ರೀತಿ ಮೋಕ್ಷವನ್ನು ಸಂಪಾದನೆ ಮಾಡಿದ್ರು ಅನ್ನೋದೇ ಇವತ್ತಿನ ಕಥೆಯಾಗಿರುತ್ತೆ. ಶುರು ಮಾಡೋಣವಾ? ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಅನ್ನೋ ನಾಡು, ಆ ನಾಡಲ್ಲಿ ಕೌಶಾಂಬಿ ಅನ್ನೋ ಪಟ್ಟಣ ಇದೆ. ಕೌಶಾಂಬಿ ಪಟ್ಟಣವನ್ನು ಆಳ್ವಿಕೆ ಮಾಡೋನು ಹರಿಧ್ವಜ ಅನ್ನೋ ರಾಜ. ಅವನ ಪಟ್ಟದ ರಾಣಿ ವಾರುಣಿ. ಈ ಹರಿಧ್ವಜ ಮತ್ತು ವಾರಿಣಿ ದಂಪತಿಗಳಿಗೆ ಶ್ರೀವರ್ಧನ, ವಿಜಯಂದರ, ವೀರಬಾಹುವನ್ನು ಒಳಗೊಂಡಂತೆ 32 ಮಂದಿ ಮಕ್ಕಳಿರ್ತಾರೆ. ರಾಜನೊಬ್ಬನಿಗೇನೆ 32 ಮಂದಿ ಮಕ್ಕಳಿದ್ದಾರೆ. ಜೊತೆಗೆ ಅವನ ಆಸ್ಥಾನದಲ್ಲಿ ಸಾಮಂತರು, ಮಹಾಸಾಮಂತರು ಎಲ್ಲ ಇದ್ರಲ್ವ, ಅವ್ರ ಮಕ್ಕಳನ್ನು ಸೇರಿಸ್ಕೊಂಡು ಒಟ್ಟು 500 ಮಂದಿ ಆಗ್ತಾರೆ. 500 ಮಂದಿ ವೀರ ಪುರುಷರು ಅಂತಲೇ ಹೇಳ್ಬೋದು. ಇವರೆಲ್ಲ ನೋಡೋದಕ್ಕೆ ಒಂದೇ ಸಮಾನವಾಗಿರ್ತಾರೆ. ಅಂದರೆ ರೂಪದಲ್ಲಿ ಆಗಿರ್ಬೋದು, ತೇಜಸ್ಸಿನಲ್ಲಿ, ತಾರುಣ್ಯದಲ್ಲಿ, ಐಶ್ವರ್ಯದಲ್ಲಿ ಸರಿಸಮನಾಗಿರ್ತಾರೆ 500 ಮಂದಿನೂ. ಜೊತೆಗೆ ಯಾರೊಬ್ಬರು ಬಿಟ್ಟಿರ್ತಾ ಇರಲಿಲ್ಲ, ಎಲ್ಲರೂ ಒಟ್ಟಿಗೆ ಇರ್ತಿದ್ರಲ್ವ. ಇದೇ ಕಾರಣಕ್ಕೆ ಈ ಗುಂಪಿಗೆ ಲಲಿತಘಟೆ ಅನ್ನೋ ಹೆಸರು ಬರುತ್ತೆ. ಲಲಿತಘಟೆ ಅಂತ ಯಾಕೆ ಬಂತು ಅಂತ ಗೊತ್ತಾಯ್ತಲ್ವಾ? ಇವರು ಎಲ್ಲದರಲ್ಲೂ ಸರಿಸಮನಾಗಿದ್ದಾರೆ, ಜೊತೆಗೆ ಒಬ್ಬರನ್ನೊಬ್ರು ಬಿಟ್ಟಿರ್ತಾ ಇರಲಿಲ್ಲ, ಜೊತೆಗೆ ಇರ್ತಾಯಿದ್ರು. ಹಾಗಾಗಿ ಇವರ 500 ಮಂದಿ ಗುಂಪಿಗೆ ಲಲಿತಘಟೆ ಅಂತ ಹೆಸರು ಬರುತ್ತೆ. ನೋಡಿ, ಆಗಲೇ ಹೇಳಿದೆ ಇವರೆಲ್ಲ ಸಮಾನ ಮನಸ್ಕರು ಅಂತ. ಒಟ್ಟಾಗಿ 500 ಮಂದಿಗೂ ಜೈನ ಧರ್ಮದಲ್ಲಿ ಯಾವುದೇ ವಿಶ್ವಾಸ ಇರಲಿಲ್ಲ, ವಿದ್ವಾಂಸರಾಗಿದ್ರು. ಆದರೆ ಜೈನ ಧರ್ಮದಲ್ಲಿ ಒಂದು ಸ್ವಲ್ಪ ಕೀಳರಿಮೆ ಭಾವನೆ ಇತ್ತು ಇವರಿಗೆ. ಒಂದೇ ರೀತಿಯ ಆಲೋಚನೆಗಳು, ಆಕರ್ಷಕ ಮನಸ್ಥಿತಿಗಳು ಜೊತೆಯಾಗಿದ್ದಾಗ ತುಂಬ ಸುಖವಾಗಿ ಅರಮನೆಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಎಷ್ಟು ದಿನ ಅಂತ ಅರಮನೆಯಲ್ಲೇ ಇರ್ತಾರೆ, ಅವ್ರಿಗೂ ಬೇಸರ ಆಗುತ್ತಲ್ವ? ಹಾಗಾಗಿ ಒಂದಿನ ಆ ಲಲಿತಘಟೆ ಅನ್ನೋ ಸಮೂಹ ಶ್ರೀಕಾಂತ ಅನ್ನೋ ಬೆಟ್ಟದ ಕಾಡಿಗೆ ಬೇಟೆಯಾಡೋದಕ್ಕೆ ಅಂತ ಹೋಗುತ್ತೆ. ಈ ಕತೆ ಕೇಳಬೇಕಾದ್ರೆ ನೀವು ಈ ಲಲಿತಘಟೆ ಅವರಿಗೆ ಜೈನ ಧರ್ಮದಲ್ಲಿ ಯಾವುದೇ ನಂಬಿಕೆ ಇಲ್ಲ ಅನ್ನೋದನ್ನು ಸಹ ಮರಿಬಾರ್ದು, ಓಕೆನಾ? ಸರಿ, ಇವಾಗ ಇವರೆಲ್ಲ ಕಾಡಿಗೆ ಬೇಟೆಯಾಡೋದಕ್ಕೆ ಅಂತ ಹೋಗಿದ್ದಾರೆ. ಅದೇ ಕಾಡಲ್ಲಿ ಅಭಯಘೋಷ ಅನ್ನೋ ಋಷಿಗಳು ಸಹ ವಾಸ ಇದ್ದಾರೆ. ನೋಡಿ, ಈ ಮಹಾಮುನಿಯಿಂದ ಸಂಪೂರ್ಣವಾಗಿ 500 ಮಂದಿ ತರುಣರ ಮನಸ್ಥಿತಿ ಬದಲಾಗುತ್ತೆ. ಅದು ಹೇಗೆ ಅಂತ ಮುಂದೆ ಹೇಳ್ತೀನಿ ನೋಡಿ. ಈ ಅಭಯಘೋಷ ಋಷಿಗಳಿಗೆ ಅಭಯಘೋಷ ಅಂತ ಹೆಸರು ಯಾಕೆ ಬಂತು, ಇದನ್ನು ಮೊದಲು ತಿಳ್ಕೊಬೇಕಲ್ವಾ? ಹೌದು, ಈ ಅಭಯಘೋಷ ಋಷಿಗಳು ತಾಯಿಯ ಗರ್ಭದಲ್ಲಿರ್ಬೇಕಾದ್ರೇ ಪ್ರಾಣಿಗಳನ್ನು ಕೊಲ್ಲದಂತಹ ಅಹಿಂಸೆಯ ಪರವಾಗಿರ್ತೀನಿ ಅನ್ನೋ ಬಯಕೆ ತಾಯಿಯಲ್ಲಿ ಉಂಟು ಮಾಡ್ತಾರೆ. ಈ ಬಯಕೆಯ ಪರಿಣಾಮವಾಗಿ ಪಟ್ಟಣದಲ್ಲೇ ಆಗಲಿ, ನಾಡಲ್ಲೇ ಆಗಲಿ ಅಥವಾ ಕಾಡಲ್ಲೇ ಆಗಲಿ ಯಾವುದೇ ಪ್ರಾಣಿಯನ್ನು ಹಿಂಸಿಸೋದಿಲ್ಲ ಅಂತ ಅಭಯದ ಡಂಗುರವನ್ನು ಹೊಡೆಸಿ ಜೀವಿಗಳಿಗೆಲ್ಲ ಅಭಯ ದಾನವನ್ನು ಕೊಟ್ಟು ನಂತರದಲ್ಲಿ ಈ ಅಭಯಘೋಷ ಋಷಿಗಳು ಹುಟ್ಟುತ್ತಾರೆ. ಹಾಗಾಗಿ ಇವರಿಗೆ ಅಭಯಘೋಷ ಅಂತ ಹೆಸರಾಗುತ್ತೆ. ನೋಡಿ, ಇನ್ನೂ ಹುಟ್ಟೇ ಇಲ್ಲ, ಆಗ್ಲೇ ಅಹಿಂಸೆಯೇ ಪರಮಧರ್ಮ ಅಂತ ತಾಯಿಯ ಗರ್ಭದಲ್ಲೇ ಅನ್ಕೊಂಡಿರೋರು ಈ ಮಹಾಗುರುಗಳು ಅಭಯಘೋಷ ಗುರುಗಳು. ಇಂತಹ ಋಷಿಮುನಿಗಳು ಆ ಕಾಡಲ್ಲಿ ಇದ್ದಾರೆ. ಅದೇ ಕಾಡಿಗೆ ಲಲಿತಘಟೆ ಬೇಟೆಯಾಡೋದಕ್ಕೆ ಅಂತ ಬಂದಿದ್ದಾರೆ. ಈಗೇನಾಗುತ್ತೆ, ಅವರಿಗೆ ಬೇಟೆಯಾಡೋದಕ್ಕೆ ಪ್ರಾಣಿಗಳು ಸಿಗ್ತಾವಾ?
ಅಹಿಂಸೆಯೇ ಪರಮಧರ್ಮ ಅಂತ ಅಂದ್ಕೊಂಡಿರೋ ಈ ಅಭಯಘೋಷ ಋಷಿಗಳು ಪ್ರಾಣಿಗಳನ್ನು ಬೇಟೆಯಾಡೋದಕ್ಕೆ ಬಿಟ್ಕೊಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಇವರ ತಪಸ್ಸಿನ ಮಹಿಮೆಯಿಂದ ಲಲಿತಘಟೆಗೆ ಒಂದೇ ಒಂದು ಪ್ರಾಣಿಯೂ ಸಹ ಸಿಗೋದಿಲ್ಲ ಬೇಟೆಯಾಡೋದಕ್ಕೆ. ತುಂಬ ಬೇಸರ ಪಟ್ಕೊಂಡು ವಾಪಸ್ಸು ಪಟ್ಟಣಕ್ಕೆ ಹೋಗ್ತಾರೆ. ಹೀಗೆ 7 ದಿವಸಗಳ ಕಾಲ ಕಾಡಿಗೆ ಬರ್ತಾರೆ, ಬೇಟೆಗೋಸ್ಕರ ಪ್ರಾಣಿಗಳನ್ನ ಹುಡುಕ್ತಾರೆ, ಸಿಗೋದಿಲ್ಲ, ಮತ್ತೆ ವಾಪಸ್ ಪಟ್ಟಣಕ್ಕೆ ಹೋಗ್ತಾರೆ. ಪ್ರತಿದಿನ ಇದನ್ನೇ ಮಾಡ್ತಾ ಇರ್ತಾರೆ. 8ನೇ ದಿವಸ ಮತ್ತೆ ಲಲಿತಘಟೆ ಅವರು ಬೇಟೆಯಾಡೋದಕ್ಕೆ ಅಂತ ಶ್ರೀಕಾಂತ್ ಅನ್ನೋ ಪರ್ವತದ ಕಾಡಿಗೆ ಬರ್ತಾರೆ. ಆಗಲೂ ಕೂಡ ಪ್ರತಿ ಕಾಡನ್ನು ಇಂಚಿಂಚು ಬಿಡದೆ ಹುಡುಕಾಡ್ತಾರೆ, ಒಂದು ಪ್ರಾಣಿನೂ ಸಹ ಸಿಗೋದಿಲ್ಲ. ತುಂಬ ಬೇಸರ ಪಟ್ಕೊತಾರೆ. ಸರಿಸುಮಾರು ಒಂದು ವಾರಗಳಿಂದ ಹುಡುಕಿದ್ರು ಈ ಕಾಡಲ್ಲಿ ಒಂದು ಪ್ರಾಣಿನೂ ಸಹ ಸಿಗ್ಲಿಲ್ವಾ ಅಂತ ಬೇಸರ ಪಟ್ಕೊಂಡು ಮುಂದೆ ಹೋಗಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಅಭಯಘೋಷ ಋಷಿಗಳು ಇಡೀ ತಮ್ಮ ಶರೀರದಲ್ಲಿ ಮಲಧಾರಿಗಳಾಗಿ, ಅಂದರೆ ಸ್ನಾನ, ಶೌಚ ಮುಂತಾದವುಗಳನ್ನು ಮಾಡದಿರುವ ತಪಸ್ವಿಗಳಾಗಿ, ಶುಚಿತ್ವವಿಲ್ಲದ ತಪಸ್ವಿಗಳಾಗಿ ಅಂತ ಅರ್ಥ ಮಾಡ್ಕೊಬೋದು. ಇವರು ಒಂದು ಕಲ್ಲಿನ ಮೇಲೆ ಕುತ್ಕೊಂಡು ಏಕಾಗ್ರತೆಯ ಮನಸ್ಸಿನಿಂದ ಅನುಕ್ರಮವಾಗಿ ಶಾಸ್ತ್ರವನ್ನು ಹೇಳ್ಕೊತ ಅದರ ಅರ್ಥವನ್ನು ತಾನೇ ಪರಿಭಾವಿಸ್ಕೊಳ್ತಾ ಓದಿನಲ್ಲಿ ನಿರತರಾಗಿರ್ತಾರೆ. ಇತ್ತ ಲಲಿತಘಟೆ ಗುಂಪು ಕೂಡ ಇದೇ ದಾರಿಯಲ್ಲಿ ಬರ್ತಾ ಇರುತ್ತೆ. ತುಂಬ ಬೇಸರದಲ್ಲಿ, ಇದೆಂಥ ಕಾಡಿಗೆ ಬಂದ್ಬಿಟ್ಟಿದೀವಿ, ಒಂದು ನರಪಿಳ್ಳೆ ಪ್ರಾಣಿ ಕೂಡ ನಮ್ಮ ಕಣ್ಣಿಗೆ ಕಾಣಲಿಲ್ವಲ್ಲ ಅಂತ ಬೇಸರದಲ್ಲಿ ಬರಬೇಕಾದ್ರೆ ಅಭಯಘೋಷ ಋಷಿಗಳು ಅವ್ರ ಕಣ್ಣಿಗೆ ಬೀಳ್ತಾರೆ. ಅದು ಯಾವ ಥರದಲ್ಲಿ ಬೀಳ್ತಾರೆ? ಆ ದಟ್ಟವಾದ ಕಪ್ಪು ಕಾಡಿನಲ್ಲಿ ಅಚಾನಕ್ಕಾಗಿ ಕಂಡಂತಹ ಅಭಯಘೋಷರನ್ನ ಲಲಿತಘಟೆಯವರು ಅದೊಂದು ಅಪೂರ್ವವಾದಂತಹ ಕಪ್ಪು ಮೃಗನೇ ಇರಬೇಕು ಅಂತ ಭಾವಿಸ್ಕೊಂಡ್ಬಿಡ್ತಾರೆ. ಯಾಕೆ ಈ ಥರ ಅನ್ಕೊಂಡ್ರು ಹೇಳಿ? ಅವರು ತುಂಬ ದೂರದಿಂದ ನೋಡಿರ್ತಾರಲ್ವ, ಹಾಗಾಗಿ ಅವರೊಬ್ರು ಋಷಿಗಳು ಅಂತ ಇವರಿಗೆ ಗೊತ್ತೇ ಆಗೋದಿಲ್ಲ. ಹಾಗೆ ಆ ಋಷಿಗಳು ಶುಚಿತ್ವವನ್ನು ಕಾಪಾಡ್ಕೊಂಡಿರೋದಿಲ್ಲ. ಸಂಚಾರಿ ಋಷಿಗಳು ಇನ್ನು ಹೆಂಗಿರ್ತಾರೆ, ಹೌದಲ್ವಾ? ಕಾಡಲ್ಲಿದ್ದಾರೆ ಅಂತ ಅಂದರೆ ಅವರು ಸ್ನಾನ ಶೌಚ ಇದು ಯಾವುದನ್ನು ಮಾಡಿರೋದಿಲ್ಲ. ಹಾಗಾಗಿ ಅವರು ಸ್ವಲ್ಪ ಮಲಿನ ಸ್ಥಿತಿಯಲ್ಲಿ ಇರ್ತಾರಲ್ವ, ಹಾಗಾಗಿ ಇದು ಯಾವುದೋ ಒಂದು ಕಪ್ಪು ಮೃಗ, ಅಪೂರ್ವವಾದಂಥ ಮೃಗ ಇವತ್ತು ಸಿಕ್ಕಿದೆಯಲ್ಲ ಅಂತ ಅವರಿಗೆ ತುಂಬಾನೇ ಖುಷಿಯಾಗುತ್ತೆ. ಆ ತಕ್ಷಣನೇ ಬೇಟೆ ತಪ್ಪಾರ್ದು ಅನ್ನೋ ಕಾರಣಕ್ಕೆ ಶ್ರೀವರ್ಧನ, ವಿಜಯೇಂದರ, ವೀರಬಾಹು ಒಟ್ಟಾರೆ ಆ ಲಲಿತಘಟೆ ಸಮೂಹ ಬಿಲ್ಲುಗಳನ್ನು ಏರಿಸಿ ಬಾಣ ಪ್ರಯೋಗವನ್ನು ಮಾಡೋದಕ್ಕೆ ಮುಂದಾದಾಗ ಬಿಲ್ಲಿನ ಸಮೇತ ಬಾಣವೂ ಕೂಡ ಮುರಿದು ಬೀಳುತ್ತೆ. ಜೊತೆಗೆ ಆ ಯುವಕರು ಕೂಡ ಹಿಂದೆ ಉರುಳಿ ಬೀಳ್ತಾರೆ. ಈಗಂತೂ ಆ ಸಮೂಹಕ್ಕೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಇದೇನಾಯ್ತು, ನಾವು ಬಾಣ ಪ್ರಯೋಗ ಮಾಡಿದ್ವಿ ಅಲ್ವಾ, ನಾವ್ಯಾಕೆ ಈ ಥರ ಹಿಂದೆ ಬಿದ್ವಿ? ನಾವು ಬಾಣ ಪ್ರಯೋಗಿಸಿದ್ದು ಆ ಕಪ್ಪು ಮೃಗದ ಮೇಲಲ್ಲವೇ? ಹಾಗಾದರೆ ಅಲ್ಲಿರೋದು ಯಾರು? ಬನ್ನಿ ಹೋಗಿ ನೋಡೋಣ ಅಂತ ಭಯದಿಂದಲೇ ಮುಂದೆ ಬರ್ತಾರೆ. ಮುಂದೆ ಬಂದು ನೋಡಿದಾಗ ಅದು ಮೃಗ ಅಲ್ಲ, ಋಷಿಗಳು ಅಂತ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ಆ ಬಿಲ್ಲು ಮುರಿದೋಗಿದ್ದು, ಇವ್ರು ಹಿಂದೆ ಉರುಳ್ಕೊಂಡೋಗಿ ಬಿದ್ದಿದ್ದು, ಇದೆಲ್ಲ ಒಂದು ರೀತಿ ಏನೋ ಅಚ್ಚರಿಯ ಕಂಡಂತ ಅನಿಸುತ್ತೆ ಇವ್ರಿಗೆ. ತುಂಬ ಭಯ ಪಟ್ಕೊಂಡ್ಬಿಟ್ಟಿರ್ತಾರೆ. ಇವ್ರು ಋಷಿಗಳು ಅಂತ ಗೊತ್ತಾದಾಗ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಋಷಿಗಳ ಶಾಂತ ಸ್ವರೂಪವನ್ನು, ತಪಸ್ಸನ್ನು ನೋಡಿ ಅವ್ರ ಮನಸ್ಸಿಗೆ ಒಂದು ರೀತಿ ಶಾಂತಿ ಲಭಿಸಿ ಅವರೆಲ್ಲರೂ ಅಲ್ಲೇ ಕುತ್ಕೊತಾರೆ ಆ ಋಷಿಗಳ ಮುಂದೆ. ನೋಡಿ, ಇದೇ ಘಟನೆ ಲಲಿತಘಟೆ ಸಮೂಹಕ್ಕೆ ಜೈನ ಧರ್ಮದ ಮೇಲೆ ಒಂದು ರೀತಿ ನಂಬಿಕೆ ಬರೋದಕ್ಕೆ ಶುರು ಆಗುತ್ತೆ. ಅವರು ಈ ಸ್ವಾಮಿಗಳ ಹತ್ರ ಬಂದ್ಬಿಟ್ಟು, ಪೂಜ್ಯರೇ, ನಮಗೆ ಧರ್ಮೋಪದೇಶವನ್ನು ಮಾಡಿ ಅಂತ ಕೇಳ್ಕೊತಾರೆ. ಇವ್ರು ಯಾಕೆ ಹೇಳಿ ಹಿಂಗೆ ಕೇಳ್ಕೊತಾ ಇರೋದು? ಇವ್ರಿಗೆ ಅಲ್ಲೂ ನಂಬಿಕೆ ಬರ್ತಾ ಇರಲಿಲ್ಲ. ಯಾವಾಗ ಅದು ಮೃಗ ಅಂತ ಇವ್ರು ಅಂದ್ಕೊಂಡು ಬಾಣ ಪ್ರಯೋಗವನ್ನು ಮಾಡಿ ಆ ಬಾಣ ವಾಪಸ್ ಅಲ್ಲೇ ಮುರಿದು ಬೀಳ್ತಲ್ವ, ಆವಾಗ ಇವ್ರ ತಪಸ್ಸಿನ ಮೇಲೆ, ಧರ್ಮದ ಮೇಲೆ ನಂಬಿಕೆ ಬರೋದಕ್ಕೆ ಸ್ವಲ್ಪ ಸ್ವಲ್ಪ ಶುರುವಾಗಿದೆ. ಹಾಗಾಗಿ ಧರ್ಮೋಪದೇಶವನ್ನು ಮಾಡಿ ಅಂತ ಆ ತಪಸ್ವಿಗಳ ಮುಂದೆ ಕುತ್ಕೊಂಡಿದ್ದಾರೆ. ಈಗ ಋಷಿಗಳು ಇವ್ರ ಮಾತನ್ನು ಒಪ್ಕೊಂಡು ಧರ್ಮೋಪದೇಶವನ್ನು ಮಾಡ್ತಾರೆ ನೋಡಿ.
ಎಲ್ಲಿ ದಯೆ ಇದೆಯೋ ಅದು ಧರ್ಮ, ಎಲ್ಲಿ ಇಂದ್ರಿಯ ನಿಗ್ರಹವಿದೆಯೋ ಅದು ಕೂಡ ಧರ್ಮ. ಜೀವಿಗಳನ್ನು ಕೊಲ್ಲದಿರುವುದೇ ಅಹಿಂಸಾ ಧರ್ಮ. 12 ವಿಧದ ತಪಸ್ಸನ್ನು ಸ್ವೀಕರಿಸಿ ಪಂಚೇಂದ್ರಿಯಗಳನ್ನು ಗೆದ್ದು ಹಸಿವು, ಬಾಯಾರಿಕೆ, ಚಳಿ ಮುಂತಾದ 22 ವಿಧದ ಉಪಸರ್ಗಗಳನ್ನು ಸಹಿಸಿಕೊಂಡು ಯಮ, ನಿಯಮ, ಸ್ವಾಧ್ಯಾಯ, ಧ್ಯಾನ, ಅನುಷ್ಠಾನಗಳಲ್ಲಿ ತತ್ಪರರಾಗಿ ತಪಸ್ಸನ್ನು ಆಚರಿಸುವ ಋಷಿಗಳೇ ತಪಸ್ವಿಗಳು. ಹಸಿವು, ಬಾಯಾರಿಕೆ, ಭಯ, ದ್ವೇಷ ಮುಂತಾದ 18 ದೋಷಗಳಿಲ್ಲದ ಅರ್ಹಂತನೇ ಪರಮಾತ್ಮ. ಜೀವನು ಪಾಪದಿಂದ ನರಕವನ್ನು, ಪ್ರಾಣಿ ಜನ್ಮಗಳನ್ನು ಪಡೆಯುತ್ತಾನೆ. ಧರ್ಮದಿಂದ ದೇವಲೋಕವನ್ನು ಪಡೆಯುತ್ತಾನೆ. ಪಾಪ ಪುಣ್ಯ ಮಿಶ್ರದಿಂದ ಮನುಷ್ಯತ್ವವನ್ನು ಪಡೆಯುತ್ತಾನೆ ಮತ್ತು ಅವೆರಡರ ನಾಶದಿಂದ ಮೋಕ್ಷವನ್ನು ಹೊಂದುತ್ತಾನೆ. ಇದಿಷ್ಟೇ ಅಲ್ಲದೆ ಮದ್ಯ ಮಾಂಸಾಹಾರ ಸೇವನೆ, ಬಾಲವಧೆ, ಸ್ತ್ರೀವಧೆ, ಗೋವಧೆ, ಬ್ರಾಹ್ಮಣ ಋಷಿಗಳ ವಧೆ ಈ 5 ಬಗೆಯ ಮಹಾಪಾಪಗಳನ್ನು ಮಾಡಿದವರು ಪರಸ್ತ್ರೀ ಗಮನ, ಕುಡಿಯಬಾರದನ್ನು ಕುಡಿಯುವುದು, ತಿನ್ನಬಾರದನ್ನು ತಿನ್ನುವುದು, ಹೀಗೆ ಅನೇಕ ಕೆಟ್ಟ ಕೆಲಸಗಳನ್ನು ಆಚರಿಸಿ ಉಗ್ರವೂ ದೊಡ್ಡವೂ ಆದ ಪಾಪಗಳನ್ನು ಮಾಡಿದವರು 7ನೆಯ ನರಕದಲ್ಲಿ 33,000ದಷ್ಟು ಆಯುಷ್ಯವುಳ್ಳವರಾಗಿ ನರಕ ಜೀವಿಗಳಾಗಿ ಹುಟ್ಟುತ್ತಾರೆ. ಅಲ್ಲೇನು ಸುಮ್ಮನೆ ಹುಟ್ಟುತ್ತಾರಾ? ಇಲ್ಲ. ಅಲ್ಲಿ ಕತ್ತರಿಸೋದು, ಸೀಳೋದು, ಮುಳುಗಿಸೋದು, ಚೂರು ಮಾಡೋದು, ಹಿಂಸಿಸೋದು, ಬಿಗಿದು ಕಟ್ಟೋದು, ಹೀಗೆ ಅನೇಕ ಹಿಂಸೆಗಳನ್ನು ಅನುಭವಿಸ್ತಾರೆ. ಇದನ್ನೆಲ್ಲ ವಿಸ್ತಾರವಾಗಿ ಹೇಳಬೇಕು ಅಂತಂದರೆ, ಕೊಡತಿಯಿಂದ ಹೊಡೆದು ಚಿಮ್ಮಟಗಳಿಂದ ಎಳೆಯೋದು, ಈಟೆಗಳಿಂದಲೂ ಬರ್ಜಿಗಳಿಂದಲೂ ಕರುಳು ಹೊರಬರುವಂಥ ರೀತಿಯಲ್ಲಿ ಚುಚ್ಚೋದು, ಎದೆ ಮೊಕ್ಕನೆ ಸೀಳಿ ಹೋಗುವಂತೆ ಚಕ್ರಾಯುಧಗಳಿಂದ ಹೊಡೆಯೋದು, ಮರಗಳನ್ನು ಸೀಳುವ ಹಾಗೆ ಗರಗಸಗಳಿಂದ ಮೇಲಿಂದ ಕೆಳಗಿನವರೆಗೆ ದೇಹವನ್ನು ಹಿಡಿದು ಸೀಳೋದು, ಹೀಗೆ ಅನೇಕ ಹಿಂಸೆಗಳನ್ನು ಕಣ್ಣಿನ ರೆಪ್ಪೆ ಬಡಿಯುವಷ್ಟು ಹೊತ್ತು ಕೂಡ ಅವಕಾಶವನ್ನು ಕೊಡದೆ, ಮಾತಾಡೋದಕ್ಕೂ ಕೂಡ ಸಮಯ ಕೊಡದೆ ಸಂಕಟಗಳನ್ನು ಕೊಡ್ತಾರೆ. ಯಾರಿಗೆ ಹೇಳಿ? ಉಗ್ರವಾದಂತಹ ದೊಡ್ಡದಾದಂತಹ ಪಾಪವನ್ನು ಮಾಡಿದವ್ರಿಗೆ. ಇನ್ನು ಅತಿ ಕಡಿಮೆ ಹಗುರವಾದಂತಹ ಪಾಪಗಳನ್ನು ಮಾಡಿದವರು ನೆಲದ ಮೇಲೆ, ಆಕಾಶದ ಮೇಲೆ, ನೀರಿನಲ್ಲಿ ವಾಸಿಸುವಂತಹ ಪ್ರಾಣಿಗಳಾಗಿ ಹುಟ್ಟುತ್ತಾರೆ. ಪ್ರತಿಯೊಂದು ಜೀವಿಯು ಈ ರೀತಿಯಾಗಿ ಮಾಡಿದ ಪಾಪದ ಪರಿಣಾಮವಾಗಿ ದುಃಖಗಳನ್ನು ಅನುಭವಿಸ್ತಾರೆ. ಹಾಗೆ ಸಮಾನವಾದಂತಹ ಪಾಪ ಪುಣ್ಯ ಮಾಡಿದರೆ ಅವರು ಹೇಗೆ ಹುಟ್ಟುತ್ತಾರೆ ಅನ್ನೋ ಒಂದು ಪ್ರಶ್ನೆ ಕಾಡ್ಬೋದು. ಮಿಶ್ರೇಣ ಮನುಷ್ಯತ್ವಂ ಅನ್ನೋ ವಾಕ್ಯದಂತೆ ಪಾಪ ಪುಣ್ಯ ಎರಡನ್ನ ಮಾಡಿದವರು ಮನುಷ್ಯ ಜನ್ಮದಲ್ಲಿ ಬಂದು ಹಿಂದೆ ಮಾಡಿದ ಪಾಪಕೃತ್ಯದ ಫಲದಿಂದ ಶಾರೀರಿಕ ಮಾನಸಿಕವಾಗಿ ಬರತಕ್ಕಂತಹ ದುಃಖಗಳನ್ನು ಅದೇ ಜನ್ಮದಲ್ಲಿ ಅನುಭವಿಸ್ತಾರೆ, ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡ್ಕೊತಾರೆ. ಇನ್ನು ಪುಣ್ಯನೂ ಮಾಡಿರ್ತಾರಲ್ವ, ಇದರಿಂದ ಸಂಪತ್ತು, ವೈಭವ, ಐಶ್ವರ್ಯಗಳನ್ನು ಪಡೆದು ಯಾವುದೇ ರೋಗವಿಲ್ಲದೆ ಮಕ್ಕಳು, ಮರಿ, ಕುಟುಂಬ, ಬಂಧು ವರ್ಗದ ಜೊತೆ ತುಂಬ ಸುಖವಾಗಿ ಜೀವನವನ್ನು ಕಳೀತಾರೆ. ಹೀಗೆ ಸುಖ ಉಂಟಾದ ನಂತರ ದುಃಖ, ದುಃಖ ಉಂಟಾದ ನಂತರ ಸುಖ, ಎರಡೂ ಸಮನಾಗಿ ಚಕ್ರದ ರೀತಿಯಲ್ಲಿ ಸುತ್ತಿ ಬರ್ತಾ ಇರುತ್ತೆ. ಪ್ರತಿ ಜೀವಿಗಳು ಈ ರೀತಿಯಾಗಿ ಮನುಷ್ಯ ಜನ್ಮದಲ್ಲಿ ಬಂದು ಬಾರಿ ಬಾರಿಗೂ ಸುಖಗಳನ್ನು ದುಃಖಗಳನ್ನು ಅನುಭವಿಸ್ತಿರ್ತಾರೆ. ಆದರೆ ಗಚ್ಚತಿ ಧರ್ಮೇಣ ದೇವಲೋಕಾಂ ಹಿ ಎಂಬ ವಾಕ್ಯದಂತೆ ಕೇವಲ ಜೈನ ಧರ್ಮವನ್ನು ಆಚರಿಸಿದವರು ಸೌಧರ್ಮ, ಈಶಾನ, ಸನತ್ಕುಮಾರ, ಮಾಹೇಂದ್ರ, ಬ್ರಹ್ಮ, ಬ್ರಹ್ಮೋತ್ತರ, ಲಾಂತವ, ಕಾಪಿಷ್ಟ, ಶುಕ್ರ, ಮಹಾಶುಕ್ರ, ಶತಾರ, ಸಹಸ್ರಾರ, ಆನತ, ಪ್ರಾಣ, ತಾರಣ, ಅಚ್ಯುತ ಅನ್ನೋ 16 ಕಲ್ಪಗಳಲ್ಲಿ ಅಂದರೆ ಸ್ವರ್ಗದಲ್ಲಿ ಜನಿಸ್ತಾರೆ. ಇಲ್ಲಿ ಸ್ವರ್ಗದಲ್ಲಿ ಒಟ್ಟು 4 ರೀತಿಯ ವಿಧಗಳು ಬರ್ತವೆ. ಇದು ಕೆಳಗಿನ ಹಂತದ್ದು ಈ ಸ್ವರ್ಗ. ಇದಕ್ಕೂ ಮೇಲೆ ಇರೋಂಥ ಸ್ವರ್ಗ ಯಾವುದು ಅಂದರೆ ಸುದರ್ಶನ, ಅಮೋಘ, ಸುಪ್ರಬುದ್ಧ, ಯಶೋಧರ, ಸುಭದ್ರ, ಸುವಿಳಾಶ, ಸುಮನಸ, ಸೌಮನಸ, ಹಾಗೆ ಪ್ರೀತಿಂಕರ ಅನ್ನೋ ಸ್ವರ್ಗಗಳು. ಇದಕ್ಕೂ ಮೇಲೆ ಮತ್ತೊಂದು ಸ್ವರ್ಗ ಇದೆಯಲ್ವಾ, ಅದು ಲಚ್ಚಿ, ಮಹಾಲಚ್ಚಿ, ಮಾಳಿನಿ, ವೈರೆ, ವೈರೋಚನೆ, ಸೋಮೆ, ಸೋಮರೂಪೆ, ಅಂಕೆಪಳಿತೆ, ಆಯಿಚ್ಛೆ, ಈ ಥರ 9 ವಿಧದ ಅನುದೆಸೆಗಳಲ್ಲಿಯೂ ಅಲ್ಲಿಂದಲೂ ಮೇಗಣ ಸ್ವರ್ಗಗಳಾದಂತಹ ವಿಜಯ, ವೈಜಯಂತ, ಜಯಂತ, ಅಪರಾಜಿತ, ಸರ್ವಾರ್ಥ ಸಿದ್ಧಿ ಎಂಬಿ 5 ಅಣುತ್ತರೆಗಳಲ್ಲಿಯೂ ಜೈನ ಧರ್ಮ ಆಚರಣೆ ಮಾಡಿದಂತಹ ಜೀವಿಗಳು ಹುಟ್ಟುತ್ತಾರೆ ಅಂತ ಈ ಋಷಿಗಳು ಹೇಳ್ತಾ ಇದ್ದಾರೆ. ಆಮೇಲೆ ದೇಹತ್ಯಾಗ ಮಾಡಿದ 2 ಗಳಿಗೆಯೊಳಗೆ ಹಾಸಿಗೆಯ ಸಮೀಪನೇ ಹುಟ್ಟಿ ಇಂದ್ರ, ಪ್ರತೀಂದ್ರ, ಸಾಮನಿಕ, ತ್ರಯಂತ್ರಿಷ, ಪಾರಿಷದ, ಆತ್ಮರಕ್ಷ, ಲೋಕಪಾಲ, ಅಹಮಿಂದ್ರ ಅನ್ನೋ ಮಹಾರ್ಧಿಕ ದೇವರಾಗ್ತಾರೆ. ಜೊತೆಗೆ ಅಣಿಮ, ಮಹಿಮ, ಲಗಿಮ, ಪ್ರಾಪ್ತಿ, ಪ್ರಾಗಲ್ಯ, ಈಶತ್ವ, ವಶಿತ್ವ, ಕಾಮರೂಪಿತ್ವ ಅನ್ನೋ 8 ಗುಣಗಳುಳ್ಳ ಐಶ್ವರ್ಯಗಳಿಂದ ಕೂಡಿ ಅತಿಶಯವಾದ ರೂಪ, ಸೌಂದರ್ಯ, ಸೌಭಾಗ್ಯ, ತೇಜಸ್ಸನ್ನು ಹೊಂದಿ ಸುವಾಸನೆಯುಳ್ಳ ಉಚ್ಛ್ವಾಸ ನಿಶ್ವಾಸಗಳನ್ನು ಉಳ್ಳವರಾಗಿ ಆಯುಷ್ಯದ ಕೊನೆಯವರೆಗೂ ತರುಣರೇ ಆಗಿರ್ತಾರೆ. ಇವರಿಗೆ ವೃದ್ಧಾಪ್ಯ ಅನ್ನೋದಾಗ್ಲಿ ಮೃತ್ಯು ಅನ್ನೋದಾಗ್ಲಿ ಇರೋದೇ ಇಲ್ಲ. ಜೊತೆಗೆ ಮೂತ್ರಗಳು, ಮಲಗಳು, ಕೆನ್ನೆ, ಕಂಕುಳು, ಹೊಟ್ಟೆಗಳಲ್ಲಿ ಯಾವುದೇ ರೋಮಗಳು, ರೋಗ ರುಜಿನಗಳು, ಶೋಕ ದುಃಖ, ರಸ, ರಕ್ತ, ಮಾಂಸ, ಮೇಧಸ್ಸು, ಎಲುಬು, ಕೊಬ್ಬು, ವೀರ್ಯ ಈ ಥರ 7 ಬಗೆಯ ಧಾತುಗಳು ಕೂಡ ಇವರಿಗೆ ಇರೋದಿಲ್ಲ. ಇವರು ಹುಟ್ಟಬೇಕಾದ್ರೇ ಉಡಿನೂಲು, ಕುಂಡಲ, ಆಭರಣ ಮುಂತಾಗಿರುವಂತಹ 16 ಬಗೆಯ ಆಭರಣಗಳನ್ನು ಧರಿಸಿ ದಿವ್ಯವಾದಂಥ ಉಡುಗೆಗಳನ್ನು ಉಟ್ಕೊಂಡೇ ಹುಟ್ಟುತ್ತಾರಂತೆ. ಸೂರ್ಯನ ತೇಜಸ್ಸಿಗಿಂತಲೂ ಹೆಚ್ಚಿನ ತೇಜಸ್ಸನ್ನು ಉಳ್ಳವರಾಗಿ ದುಃಖವೇ ಇಲ್ಲವಾಗಿ 2 ಸಾಗರದಿಂದ 33 ಸಾಗರದವರೆಗೆ ಆಯುಷ್ಯ ಉಳ್ಳವರಾಗಿ ಆಟ ಪಾಠ ವಿನೋದಗಳಿಂದ ದೇವತಾ ಸ್ತ್ರೀಯರೊಡನೆ ಹಲವು ಕಾಲ ದಿವ್ಯ ಸುಖಗಳನ್ನು ಅನುಭವಿಸಿ ಆಯುಷ್ಯವು ಮುಗಿದ ಮೇಲೆ ಈ ಲೋಕದಲ್ಲಿ ಮನುಷ್ಯ ಜೀವನದಲ್ಲಿ ಮತ್ತೆ ಹುಟ್ಟುತ್ತಾರೆ. ಅದು ಯಾವ ಜನ್ಮದಲ್ಲಿ ಅಂದರೆ ಕುರುವಂಶ, ಭೋಜವಂಶ, ಇಕ್ವಾಕ್ಷುವಂಶ, ನಾಥವಂಶ, ಹರಿವಂಶ, ಉಗ್ರವಂಶ, ಸೋಮವಂಶ, ಮಯೂರವಂಶ, ನಂದವಂಶ, ಹೀಗೆ ಅನೇಕ ಒಳ್ಳೆಯ ಕುಲದಲ್ಲಿ ಜಿನಭಕ್ತರಾದಂತಹ ಗೃಹಸ್ಥ ದಂಪತಿಗಳ ಗರ್ಭದಲ್ಲಿ ಜನಿಸ್ತಾರೆ. ಮತ್ತು ಇವರು ಸುಮ್ಮನೆ ಹುಟ್ಟೋದಿಲ್ಲ. ಪೂರ್ವಕಾಲದ ಕೋಟಿ ಸಂಖ್ಯೆಯ ಪರಮಾಯುಷ್ಯವುಳ್ಳವರಾಗಿ ಅತಿಶಯವಾದ ರೂಪ, ಸೌಂದರ್ಯ, ಸೌಭಾಗ್ಯ, ಕಾಂತಿಗಳಿಂದ ಕೂಡಿ ಏಕಚಕ್ರಾಧಿಪತಿಯಾಗಿ ಭೂಮಂಡಲವನ್ನು ಆಳ್ವಿಕೆ ಮಾಡ್ತಾರೆ. ಇದೇ ಜನ್ಮದಲ್ಲಿ ಅಕಸ್ಮಾತ್ ಅವರಿಗೆ ಯಾವುದೋ ಕಾರಣದಿಂದ ವೈರಾಗ್ಯ ಉಂಟಾಯಿತು ಅಂದರೆ ಅವರ ಮಗನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಎಲ್ಲರ ಮನೋವ್ಯಥೆಯನ್ನು ದೂರ ಮಾಡಿಬಿಟ್ಟು ಅವರು ತಪಸ್ಸನ್ನು ಸ್ವೀಕಾರ ಮಾಡಿಬಿಟ್ಟು ಅತ್ಯಂತ ಉಗ್ರವೂ ಶ್ರೇಷ್ಠವೂ ಆಗಿರೋಂಥ ತಪಸ್ಸನ್ನು ಆಚರಣೆ ಮಾಡಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ಅನ್ಸ್ಕೊತಾರೆ. ಹೀಗೆ ಒಟ್ಟು 7 ಜನ್ಮಗಳಲ್ಲಿ ಒಂದು ಜೀವ ಸಿಲುಕುತ್ತೆ. 3 ಜನ್ಮಗಳಲ್ಲಿ ಮಧ್ಯಮ ರೀತಿಯಾಗಿ, 5 ಜನ್ಮಗಳಲ್ಲಿ ಕನಿಷ್ಠವಾದಂಥ ರೀತಿಯಲ್ಲಿ, ಒಟ್ಟು 7 ಜನ್ಮಗಳಲ್ಲಿ ತನ್ನ ಕರ್ಮಫಲವನ್ನು ನಾಶಪಡಿಸಿ ಕೊನೆಯದಾಗಿ ಮೋಕ್ಷವನ್ನು ಸಂಪಾದನೆ ಮಾಡ್ಕೊತಾರೆ. ಇಲ್ಲಿ ಮೋಕ್ಷ ಸಿಗಬೇಕು ಅಂತಂದರೆ ಆ ವ್ಯಕ್ತಿ ತಪಸ್ಸನ್ನು ಆಚರಣೆ ಮಾಡಬೇಕು. ತಪಸ್ಸಿನ ಮೂಲಕ ಶುಭ ಅಶುಭವೆಂಬ 2 ಬಗೆಯ ಕರ್ಮವನ್ನು ಕೆಡಿಸಿ ಮೋಕ್ಷವನ್ನು ಸೇರ್ತಾರೆ. ನೋಡಿ, ಇಷ್ಟೊತ್ತಿಗಾಗಲೇ ಆ ಲಲಿತಘಟೆಯವರು ತುಂಬ ಆಸಕ್ತಿದಾಯಕವಾಗಿ ಧರ್ಮೋಪದೇಶವನ್ನು ಕೇಳ್ತಾ ಇರ್ತಾರಲ್ವ.
ಅವ್ರ ಮನಸ್ಸಿಗೆ ಒಂದು ಪ್ರಶ್ನೆ ಮೂಡುತ್ತೆ, ಹಾಗಿದ್ರೆ ಮೋಕ್ಷ ಅಂದರೆ ಏನು, ಅದ್ರ ಸ್ವರೂಪ ಹೆಂಗಿರುತ್ತೆ? ಇವ್ರ ಮನಸ್ಸಲ್ಲಿದ್ದಿರುವಂಥ ಈ ಪ್ರಶ್ನೆಗಳನ್ನು ಅಭಯಘೋಷ ಋಷಿಗಳು ತಿಳ್ಕೊಂಡು ಉತ್ತರವನ್ನು ಕೊಡ್ತಾರೆ ನೋಡಿ, ಮೋಕ್ಷದ ಸ್ವರೂಪ ಯಾವ ರೀತಿ ಇರುತ್ತೆ ಅಂತ. ಹುಟ್ಟು, ಮುಪ್ಪು, ಸಾವುಗಳು, ಹೆದರಿಕೆ, ಪ್ರೀತಿ, ಒಡನಾಟ, ಅಗಲಿಕೆ, ಶರೀರಕ್ಕೂ ಮನಸ್ಸಿಗೂ ಬರತಕ್ಕಂತಹ ಸಹಜವಾಗಿರುವ ದುಃಖಗಳು, ಆಹಾರ, ಭಯ, ಮೈಥುನ, ಪರಿಗ್ರಹಗಳು, ವಾತ, ಪಿತ್ತ, ಕಫ, ಕೆಮ್ಮು, ಉಬ್ಬಸ, ಜ್ವರ, ಅಜೀರ್ಣ, ವಾಂತಿ, ಭೇದಿ, ಹೀಗೆ 5,68,99,284 ಬಗೆಯ ರೋಗಗಳು, ಕೋಪ, ಅಭಿಮಾನ, ಕಪಟ, ಲೋಭ, ಪ್ರೀತಿ, ವೈರ, ಮೋಹ ಇವೇ ಮೊದಲಾದಂತಹ ದುಃಖಗಳು ಇಲ್ಲದಿರುವುದೇ ಮೋಕ್ಷ. ಅದು ಉಪಮೆ ಇಲ್ಲದುದು, ಅಳತೆ ಇಲ್ಲದುದು, ಯಾವ ಕಾಲದಲ್ಲಿಯೂ ಕೆಟ್ಟು ಹೋಗದೇ ಇರುವಂಥದ್ದು, ಪಾಪದಿಂದ ತುಂಬದಿರುವುದು, ಸುಖವನ್ನು ಒಟ್ಟಿಗೆ ತರುವಂಥದ್ದು, ತನ್ನಿಂದ ತಾನಾಗಿಯೇ ಆದಂಥದ್ದು. ಪುಣ್ಯಜೀವರು ಅಂತಹ ಮೋಕ್ಷದ ಸುಖವನ್ನು ಸೇರಿ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ್ಯ, ಅನಂತ ಸುಖ ಎಂಬ ನಾಲ್ಕು ಬಗೆಯ ಅನಂತಗಳಲ್ಲಿ ಸೇರಿ ಲೋಕವಲ್ಲದವುಗಳನ್ನು ಒಟ್ಟಿಗೆ ಕಾಣುತ್ತಲೂ ತಿಳಿಯುತ್ತಲೂ ಅನಂತ ಕಾಲದ ತನಕ ಮೋಕ್ಷದಲ್ಲಿಯೇ ಇರುತ್ತಾರೆ. ಹೀಗಂತ ಹೇಳಿ ಅಭಯಘೋಷ ಋಷಿಗಳು ಲಲಿತಘಟೆಗೆ ಧರ್ಮೋಪದೇಶವನ್ನು ತಿಳಿಸ್ಕೊಡ್ತಾರೆ. ಇದನ್ನೆಲ್ಲ ಲಲಿತಘಟೆ ರಾಜಕುಮಾರರು ಕೇಳ್ತಾರೆ. ಅವ್ರ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ, ಪಶ್ಚಾತ್ತಾಪನೂ ಆಗುತ್ತೆ. ನಾವು ಪಂಚ ಮಹಾಪಾಪವನ್ನು ಮಾಡಿದ್ದೇವೆ, ಕೆಟ್ಟದ್ದನ್ನು ಮಾಡಿದವರು, ಋಷಿಗಳನ್ನು ಕೊಂದವರೂ ಆಗಿದ್ದೇವೆ. ಅವರು ತಮ್ಮ ತಪಸ್ಸಿನ ಮಹತ್ವದಿಂದ ಬದುಕಿದರು. ಈ ಥರ ಅವ್ರ ಮನಸ್ಸಲ್ಲೇ ಅಂದ್ಕೊಂಡು ತುಂಬಾ ನೋವನ್ನು ಅನುಭವಿಸ್ತಾರೆ. ನಾವು ಮಾಡಿದಂತಹ ಈ ಪಾಪಕೃತ್ಯಕ್ಕೆ ಪರಿಹಾರ ಆಗಲೇಬೇಕು ಅಂತ ಈ ಮಹಾತ್ಮರ ಪಾದಗಳನ್ನು ನಮ್ಮ ತಲೆಗಳೆಂಬ ತಾವರೆ ಹೂಗಳಿಂದ ಅರ್ಚಿಸಬೇಕು, ಇದಲ್ಲದೆ ನಮ್ಮ ಪಾಪ ಹೋಗಲಾರದು ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಈ ಮನಸ್ಸಲ್ಲಿ ಅಂದ್ಕೊಂಡಿರೋಂಥ ಮಾತು ಅಭಯಘೋಷರಿಗೆ ಗೊತ್ತಾಗುತ್ತೆ. ಆಗ ಋಷಿಗಳು, ನೀವು ಹಾಗೆ ಯೋಚಿಸುವುದು ಬೇಡ ಅಂತ ಹೇಳ್ತಾರೆ. ತುಂಬ ಆಶ್ಚರ್ಯ ಆಗುತ್ತೆ ಲಲಿತಘಟೆ ಗುಂಪಿಗೆ. ಅದರಲ್ಲಿ ಶ್ರೀವರ್ಧನ ಅನ್ನೋ ಕುಮಾರ, ಸ್ವಾಮಿ, ನಾವು ಏನು ಯೋಚನೆ ಮಾಡಿದ್ದೇವೆ ಅಂತ ಕೇಳ್ತಾರೆ. ಆಗ ಋಷಿಗಳು, ನೀವು ನಿಮ್ಮ ತಲೆಗಳನ್ನು ಕತ್ತರಿಸಿ ನಮ್ಮ ಪಾದಗಳನ್ನು ಅರ್ಚಿಸೋಣ ಅಂತ ಅಂದ್ಕೊಂಡಿದ್ರಿ ಅಲ್ವಾ ಅಂತ ಹೇಳ್ತಾರೆ. ಆಗ ಆ ಲಲಿತಘಟೆ ಗುಂಪು ಮನಸ್ಸಿನಲ್ಲಿ ಅಂದ್ಕೊಂಡಿರುವಂಥ ವಿಷಯ ಯಾರಾದರೂ ಹೇಳೋದಕ್ಕೆ ಸಾಧ್ಯನಾ ಅಂತ ತುಂಬಾ ಆಶ್ಚರ್ಯ ಪಟ್ಕೊಂಡು ಋಷಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಪೂಜ್ಯರೇ, ನಿಮ್ಮ ಪಾದಗಳನ್ನು ನಮ್ಮ ತಲೆಗಳಿಂದ ಪೂಜಿಸದಿದ್ದಲ್ಲಿ ನಾವು ಮಾಡಿದ ಪಾಪ ಹೇಗೆ ಪರಿಹಾರವಾದೀತು ಅಂತ ಕೇಳ್ತಾರೆ. ಆಗ ಮತ್ತೆ ಸ್ವಾಮಿಗಳು, ಈ ರೀತಿಯಿಂದ ಪರಿಹಾರವಾಗದು ಅಂತ ಹೇಳ್ತಾರೆ. ಮತ್ತು ಲಲಿತಘಟೆ, ಹಾಗಾದರೆ ದೀಕ್ಷೆಯನ್ನು ದಯಪಾಲಿಸಿರಿ ಅಂತ ಕೇಳ್ತಾರೆ. ಋಷಿಗಳು, ನೀವು ಒಳ್ಳೆಯದನ್ನೇ ಯೋಚಿಸಿದಿರಿ, ನಿಮಗೆಲ್ಲ ಆಯುಷ್ಯವಿರುವುದು ಸ್ವಲ್ಪವೇ, ಹಾಗಾಗಿ ದೀಕ್ಷೆಯನ್ನು ದಯಪಾಲಿಸುತ್ತೇನೆ ಅಂತ ಹೇಳ್ತಾರೆ. ಎಲ್ಲರೂ ಒಪ್ಕೊತಾರೆ. ಆದರೆ ಆ ಲಲಿತಘಟೆ ಗುಂಪಿನಲ್ಲಿ ನಂದಿಮಿತ್ರ ಅನ್ನೋ ಒಬ್ಬರು ಇರ್ತಾರಲ್ವ, ಅವರು ಅಭಯಘೋಷ ಋಷಿಗಳ ಮಾತನ್ನು ಕೇಳಿ ನಕ್ಬಿಡ್ತಾರೆ. ಏನು ಹೇಳ್ತಿದ್ದೀರಾ ಗುರುಗಳೇ, ನಾವೆಲ್ಲರೂ ಇನ್ನು ಚಿಕ್ಕವರು, ಹೊಸ ತರುಣರು ಆಗಿದ್ದೇವೆ, ತೇಜಸ್ಸು, ಸತ್ವ, ಶಕ್ತಿ ಸಾಮರ್ಥ್ಯಗಳಿಂದ ಕೂಡಿದ್ದೇವೆ. ನಮಗೆಲ್ಲರಿಗೂ ಆಯುಷ್ಯ ಸ್ವಲ್ಪವೇ ಎಂಬುದನ್ನು ನೀವು ಹೇಗೆ ಹೇಳ್ತಿದ್ದೀರಾ? ಅದು ನಾವು ಹೆಂಗೆ ನಂಬೋದು? ಈ ಮಾತು ಕೇಳಿ ಋಷಿಗಳು, ನೀನು ಯಾಕೆ ನಗ್ತಿದೀಯಪ್ಪ? ನಿಮಗೆಲ್ಲರಿಗೂ ಇನ್ನು 21 ದಿವಸ ಮಾತ್ರ ಆಯುಷ್ಯ ಇರೋದು.
ನೀರಿನಿಂದ ನಿಮಗೆ ಮರಣ ಉಂಟಾಗುತ್ತೆ ಅಂತ ಹೇಳ್ತಾರೆ. ಆಗ ಶ್ರೀವರ್ಧನ ಕುಮಾರ, ಪೂಜ್ಯರೇ, ನಮಗೆ 21 ದಿವಸ ಮಾತ್ರ ಆಯುಷ್ಯವಿದೆ ಎಂಬುದಕ್ಕೆ ಕುರುಹೇನು ಅಂತ ಕೇಳ್ತಾರೆ. ಈಗ ಋಷಿಗಳು ಮತ್ತೆ ಮಾತಾಡ್ತಾರೆ, ನೀವೀಗ ಪಟ್ಟಣಕ್ಕೆ ಹೋಗುವಾಗ ನಿಮ್ಮೆದುರಿಗೆ ಎರಡು ಕಾಳಿಂಗ ಸರ್ಪಗಳು ಹೆಡೆಯನ್ನೆತ್ತಿ ನಾಲಿಗೆಗಳನ್ನು ಹೊರಳಿಸುತ್ತಾ ಬರ್ತವೆ. ಆಗ ನೀವು ಬೊಬ್ಬಿಟ್ಟು ಅವರನ್ನು ಬೈದರೆ ಮಾಯವಾಗಿ ಹೋಗ್ತಾರೆ. ಇದು ಒಂದು ಕುರುಹು. ಮತ್ತು ಹಾಗೆ ಸ್ವಲ್ಪ ಮುಂದೆ ಹೋದಾಗ ಒಂದು ಚಿಕ್ಕ ಮಗು ಕೈಯಲ್ಲಿ ಕೋಲನ್ನು ಹಿಡ್ಕೊಂಡು ನಿಮ್ಮನ್ನು ಹೊಡೆಯುವುದಕ್ಕೆ ಬರುತ್ತೆ. ಅದು ಮಾಡುವಂಥ ಕೆಲಸವನ್ನು ನೋಡಿ ನೀವು ನಕ್ಕಿದ್ರೆ, ನೀವು ನೋಡ್ತಿದ್ದಂತೆ ಆ ಚಿಕ್ಕ ಮಗು ಬೇತಾಳದ ರೂಪವನ್ನು ತಾಳಿ ನಿಮಗೆ ಹೆದರಿಕೆಯನ್ನು ಉಂಟು ಮಾಡುವಂಥ ಸ್ವರೂಪದಲ್ಲಿ ಆಕಾಶದವರೆಗೂ ಬೆಳೆದು ಮಾಯವಾಗ್ಬಿಡುತ್ತೆ. ಇದು ಎರಡನೇ ಕುರುಹು. ಮತ್ತು ಹಾಗೆ ಸ್ವಲ್ಪ ಮುಂದೆ ಹೋದಾಗ ನದಿ ನೆರೆಯಿಂದ ತುಂಬಿ ಹರಿತಾ ಇರುತ್ತೆ. ಇದು ಮತ್ತೊಂದು ಕುರುಹು. ಹಿಂದಿನ ದಿನ ರಾತ್ರಿ ನಿಮ್ಮ ತಾಯಿಗೆ ಒಂದು ದುಸ್ವಪ್ನ ಬೀಳುತ್ತೆ. ಆ ಸ್ವಪ್ನದಲ್ಲಿ 32 ಮಂದಿಯನ್ನು ರಾಕ್ಷಸರು ನುಂಗಿ ತಿನ್ನುವುದನ್ನು ಕನಸಿನಲ್ಲಿ ಕಾಣ್ತಾಳೆ. ಅದನ್ನು ನಿಮಗೆ ಬಂದು ಹೇಳ್ತಾಳೆ. ಇದು ಮತ್ತೊಂದು ಕುರುಹು ಅಂತ ಹೇಳ್ತಾರೆ. ಇದೆಲ್ಲವನ್ನ ನೀಟಾಗಿ ಕೇಳಿಸ್ಕೊಂಡಿರುವಂತಹ ಲಲಿತಘಟ್ಟೆ ಗುಂಪು ಋಷಿಗಳಿಗೆ ನಮಸ್ಕಾರವನ್ನು ಮಾಡಿ ವಾಪಸ್ ಪಟ್ಟಣದ ಕಡೆ ಹೆಜ್ಜೆ ಹಾಕ್ತಾರೆ. ಹೋಗಬೇಕಾದ್ರೆ ಋಷಿಗಳು ಹೇಳಿರುವಂತಹ ಎಲ್ಲ ಘಟನೆಗಳು ದಾರಿಯಲ್ಲಿ ಒಂದೊಂದೇ ಕಣ್ಮುಂದೆ ಬರ್ತಾ ಇರುತ್ತೆ. ಅಂದರೆ ಆ ಘಟನೆ ನಡೆಯುತ್ತೆ. ಇಷ್ಟಕ್ಕೆ ಆಲ್ರೆಡಿ ಸ್ವಾಮಿಗಳ ಮಾತಿನ ಮೇಲೆ ಎಲ್ಲರಿಗೂ ನಂಬಿಕೆ ಬಂದಿರುತ್ತೆ. ಇನ್ನೊಂದು ಕನಸು ಬಾಕಿ ಇರುತ್ತಲ್ವ, ತಾಯಿಯ ಕನಸು. ಅದು ಕೂಡ ತಾಯಿಗೆ ಅದೇ ರೀತಿ ಕನಸು ಬೀಳುತ್ತೆ. ಬೆಳಗ್ಗೆ ಬಂದು ತಾಯಿ ತಮ್ಮ ಮಕ್ಕಳ ಹತ್ರ ಹೇಳ್ಕೊತಾಳೆ. ಆಗ ಸಂಪೂರ್ಣವಾಗಿ ಆ ಋಷಿಗಳನ್ನ ನಂಬ್ತಾರೆ. ಇದೇ ನಂಬಿಕೆ ಲಲಿತಘಟ್ಟೆ ಗುಂಪಿಗೆ ಜೈನ ಧರ್ಮದ ಮೇಲೆ ನಂಬಿಕೆಯನ್ನು ಹುಟ್ಟಾಕುತ್ತೆ. ಅವರು ಆ ಧರ್ಮವನ್ನು ಆಚರಣೆ ಮಾಡ್ತಾರೆ. ಹೀಗೆ ಕಾಲ ಕಳೆಯುತ್ತೆ. ಒಂದಿನ ವರ್ಧಮಾನ ತೀರ್ಥಂಕರರ ಧರ್ಮಸಭೆ ಸಂಚಾರ ಮಾಡಿಕೊಂಡು ಈ ಕೌಶಾಂಬಿ ಪಟ್ಟಣಕ್ಕೆ ಬರುತ್ತೆ. ವರ್ಧಮಾನ ಋಷಿಗಳು ನಮ್ಮ ಪಟ್ಟಣಕ್ಕೆ ಆಗಮಿಸಿದರೆ ಅನ್ನೋ ಸುದ್ದಿಯನ್ನು ಕೇಳಿ ಲಲಿತಘಟ್ಟೆ ತುಂಬಾನೇ ಖುಷಿ ಪಟ್ಕೊತಾರೆ. ಹಲವು ರೀತಿಯ ಪೂಜಾ ಸಾಮಗ್ರಿಗಳನ್ನು ತಗೊಂಡೋಗಿ ಆ ಋಷಿಗಳನ್ನು ಪೂಜಿಸಿ ಅವರಿಂದ ಧರ್ಮೋಪದೇಶವನ್ನು ಕೇಳಿ ನಂತರ ಅವ್ರ ಜೊತೆ ಸ್ವಲ್ಪ ಮಾತಾಡ್ತಾರೆ. ಪೂಜ್ಯರೇ, ನಮಗೆ ಆಯುಷ್ಯವೆಷ್ಟಿದೆ ಅಂತ ಕೇಳ್ತಾರೆ. ಆಗ ವರ್ಧಮಾನ ಭಟ್ಟಾರರು, ನಿಮಗೆ ಅಷ್ಟೂ ಮಂದಿಗೂ ಆಯುಷ್ಯವಿರುವುದು ಸ್ವಲ್ಪವೇ ಅಂತ ಹೇಳ್ತಾರೆ. ಇಲ್ಲಿಗೆ ಅಭಯಘೋಷ ಋಷಿಗಳು ಹೇಳಿದ ನಿಜ ಆಯ್ತಲ್ವಾ, ನಂಬ್ಕೊತಾರೆ. ಹಾಗಿದ್ರೆ ನಾವು ಭವ್ಯರೋ ಅಥವಾ ಅಭವ್ಯರೋ, ನಾವು ಮೋಕ್ಷಕ್ಕೆ ಅರ್ಹರೋ ಅಥವಾ ಅರ್ಹರಲ್ಲದವರೋ ಅಂತ ಕೇಳ್ತಾರೆ. ಮತ್ತೆ ಭಟ್ಟಾರರು, ನೀವೆಲ್ಲರೂ ಭವ್ಯರಾಗಿದ್ದೀರಿ. ಭವ್ಯರೇ ಆಗಿದ್ದರೂ ಶ್ರೇಷ್ಠವೂ ಪರಿಶುದ್ಧವೂ ಸಹಜವೂ ಆಗಿರುವ ದರ್ಶನ, ಜ್ಞಾನ, ಚಾರಿತ್ರ್ಯಗಳನ್ನು ಸ್ವೀಕರಿಸಿಕೊಂಡು ಆಚರಿಸಿದ್ದಲ್ಲದೆ ಮೋಕ್ಷ ಲಭಿಸಲಾರದು. ಉದಾಹರಣೆಗೆ ಚಿನ್ನದ ಕಲ್ಲಿನಲ್ಲಿ ಚಿನ್ನವಿದ್ದರೂ ಅದನ್ನು ಸುಡುವುದು, ಕಾಯಿಸುವುದು, ಮುದ್ದೆಗಟ್ಟುವುದು ಈ ಥರ ಕ್ರಿಯೆಗಳನ್ನು ಅದು ಪಡೆಯುವವರೆಗೂ ಚಿನ್ನವಾಗುವುದಿಲ್ಲ. ಹಾಗೆಯೇ ತಪಸ್ಸನ್ನು ಆಚರಿಸದೆ ಮೋಕ್ಷ ಪ್ರಾಪ್ತಿಯಾಗದು. ಈ ಮಾತನ್ನು ಕೇಳಿಸ್ಕೊಂಡಂತಹ ಲಲಿತಘಟೆಯ ಸಮೂಹ ಅಂದೇ ಅದೇ ಕ್ಷಣದಲ್ಲಿ ವರ್ಧಮಾನ ತೀರ್ಥಂಕರರಿಗೆ ಶಿಷ್ಯರಾಗಿ ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅನ್ನೋ 5 ಮಹಾವ್ರತಗಳನ್ನು ಕೈಗೊಂಡು ಬಹಳ ನಿಷ್ಠೆಯಿಂದ ಇರ್ತಾರೆ. ಜೊತೆಗೆ ತಮ್ಮ ಆಯುಷ್ಯ ಸ್ವಲ್ಪನೇ ಅಲ್ವಾ ಇರೋದು, ಹಾಗಾಗಿ ಪ್ರಾಯೋಪಗಮನದ ಪದ್ಧತಿಯಲ್ಲಿ ಮರಣದ ವಿಧಾನ ಹೇಗೆ ಅದನ್ನು ಕೇಳ್ಕೊಬೇಕಲ್ವಾ ಅಂತ ಅಂದ್ಬಿಟ್ಟು ಭಟ್ಟರರ ಹತ್ರ ಈ ಪ್ರಶ್ನೆಯನ್ನು ಹೇಳ್ತಾರೆ. ಆಗ ವರ್ಧಮಾನ ತೀರ್ಥಂಕರರು, ಇಲ್ಲಿ ಕೇಳಿ, ನಿಂತಿರುವವನದಾಗಲಿ, ಕುಳಿತಿರುವವನದಾಗಲಿ ಅಥವಾ ಮಲಗಿರುವವನದಾಗಲಿ ಯಾವಾಗ ಎಲ್ಲ ಆಕಾಂಕ್ಷೆಗಳನ್ನು ಬಿಟ್ಟು ಬಿಡಲು ಸಾಧ್ಯವಾಗುತ್ತದೋ ಅದುವೇ ಪ್ರಾಯೋಪಗಮನ. ತಪಸ್ಸನ್ನು ಯಾವ ರೀತಿ ಬೇಕಾದರೂ ಮಾಡ್ಬೋದು, ನಿಂತ್ಕೊಂಡಾದರೂ ಮಾಡ್ಬೋದು, ಕುತ್ಕೊಂಡಾದರೂ ಮಾಡ್ಬೋದು, ಅಥವಾ ಮಲಗಿರುವಂತಹ ಸ್ಥಿತಿಯಲ್ಲಿ ಶವಾಸನದಲ್ಲೂ ಕೂಡ ಮಾಡ್ಬೋದು. ಯಾವ ಸ್ಥಿತಿಯಲ್ಲಿ ಆದ್ರೂ ಬಹಳ ಮುಖ್ಯ ಆಗೋದು ಅವರು ತಮ್ಮ ಎಲ್ಲ ಆಕಾಂಕ್ಷೆಗಳನ್ನು ತೊರೆದು ತಪಸ್ಸನ್ನು ಮಾಡಬೇಕು ಅನ್ನೋದೇ ಆಗಿರುತ್ತೆ. ಈ ರೀತಿಯಾಗಿ ಹಲವು ರೀತಿಯಾಗಿ ಪ್ರಾಯೋಪಗಮನದ ಲಕ್ಷಣವನ್ನು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನಿಸಿ ಹೇಳ್ತಾರೆ. ಸರಿ, ಈಗ ಈ ಋಷಿಗಳು ಹೇಳಿರುವಂತಹ ವ್ಯಾಖ್ಯಾನವನ್ನು ಲಲಿತಘಟೆ ಸಮೂಹ ಸಂಪೂರ್ಣವಾಗಿ ಕೇಳಿಸ್ಕೊಂಡಿದೆ. ಬಳಿಕ ಋಷಿಗಳ ಬಳಿಯಲ್ಲಿ 4 ವಿಧದ ಆಹಾರವನ್ನು, ಶರೀರವನ್ನು ಜೀವ ಇರೋವರೆಗೂ ಬಿಟ್ಬಿಡುವಂತಹ ತಪಸ್ಸನ್ನು ಕೈಗೊಂಡು ಋಷಿಗಳಿಗೆ ನಮಸ್ಕಾರವನ್ನು ಮಾಡಿ ವಿಶಾಳೆ ಅನ್ನೋ ಹೊಳೆಯ ದಡದಲ್ಲಿ ಅವರೆಲ್ಲರೂ ಬಂದು ಒಂದು ಮಗ್ಗುಲಲ್ಲಿ ಮಲ್ಕೊಂತಾರೆ. ಯಾವ ಥರ ಮಲಗಿದ್ರು? ಆಗಲೇ ಪ್ರಾಯೋಪಗಮನ ಕೇಳ್ಕೊಂಡ್ರಲ್ವಾ, ಸೇಮ್ ಅದೇ ಥರನೇ ಕೈಕಾಲುಗಳನ್ನು ಆಡಿಸ್ದೆ, ಒಂದು ಮಗ್ಗುಲಿಂದ ಮತ್ತೊಂದು ಮಗ್ಗುಲಿಗೆ ಹೊರಳದೆ, ಕುಳಿತಿರದೆ, ನಿಂತಿರದೆ, ಮಾತನಾಡದೆ, ಅತ್ತಿತ್ತ ನೋಡದೆ ಪ್ರಾಯೋಪಗಮನವನ್ನು ಮಾಡಿರ್ತಾರೆ. ಅವ್ರು ಇದೇ ಸ್ಥಿತಿಯಲ್ಲಿ ಸುಮಾರು 15 ದಿನಗಳ ಕಾಲ ಇರ್ತಾರೆ. ಅಂದರೆ ದೇಹದ ಮೇಲಿನ ಆಸೆ ಬಿಟ್ಟು ಅವರ ತಪಸ್ಸನ್ನು ಕೈಗೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ತುಂಬ ಜೋರಾಗಿ ಮಳೆ ಬರುತ್ತೆ. ಇವ್ರು ಇದ್ದಿದ್ದು ಹೊಳೆ ಪಕ್ಕದಲ್ಲಲ್ವಾ, ವಿಶಾಳೆ ಅನ್ನೋ ಹೊಳೆ ಪಕ್ಕದಲ್ಲಿ. ಆ ಹೊಳೆ ತುಂಬಿ ಹರಿದು ಮಹಾಪ್ರವಾಹವನ್ನೇ ಸೃಷ್ಟಿ ಮಾಡಿಬಿಟ್ಟಿರುತ್ತೆ. ಇಷ್ಟಾದರೂ ಆ ಲಲಿತಘಟೆ ಸಮೂಹ ತಮ್ಮ ತಪಸ್ಸನ್ನು ಬಿಟ್ಟಿರೋದಿಲ್ಲ. ಮಹಾಪ್ರವಾಹ ಇವರನ್ನ ಎಳ್ಕೊಂಡೋಗಿ ಒಂದು ದೊಡ್ಡದಾದಂತಹ ಮಡುವಿನಲ್ಲಿ ಹಾಕ್ಬಿಡುತ್ತೆ ಇಷ್ಟು ಸಮೂಹವನ್ನು. ಈಗೇನಾಯಿತು? ಅವರು ತಪಸ್ಸನ್ನು ನಿಲ್ಲಿಸ್ಬಿಟ್ರಾ? ತುಂಬ ಹೆದರ್ಕೊಂಬಿಟ್ರಾ? ಇಲ್ಲ. ಅಂತಹ ಪ್ರವಾಹ ಸೃಷ್ಟಿಯಾಗಿ ಒಂದು ದೊಡ್ಡ ಮಡುವಿನಲ್ಲಿ ಅವ್ರು ಬಿದ್ದಿದ್ರೂ ಕೂಡ ನೀರೊಳಗೆ ಇತ್ಕೊಂಡು ಆಸೆ ಪಡದ ಬುದ್ಧಿಯುಳ್ಳವರಾಗಿ ದೇವರನ್ನ ಧ್ಯಾನ ಮಾಡುತ್ತಾ ಪಂಚ ನಮಸ್ಕಾರದ ಮಂತ್ರಗಳನ್ನು ಮನಸ್ಸಲ್ಲೇ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಹೊರಗಿನ ಪ್ರಪಂಚದ ಪರಿವೇ ಇಲ್ಲದೆ ಲಲಿತಘಟೆ ಸಮೂಹದ ಮನಸ್ಸುಗಳೆಲ್ಲ ದೇವರ ಧ್ಯಾನದಲ್ಲಿ ತಲ್ಲೀನರಾಗ್ಬಿಟ್ಟಿರ್ತೈತೆ. ಇದೇ ಸಮಯದಲ್ಲಿ ದರ್ಶನ, ಜ್ಞಾನ, ಚಾರಿತ್ರ್ಯಗಳೆಂಬ ರತ್ನತ್ರಯಗಳನ್ನು ಸಿದ್ಧಿಸಿಕೊಂಡು ಅಲ್ಲಿ ಸತ್ತು ವೈಜಯಂತ ಅನ್ನೋ 5 ಅಣುರೇತ್ತರಗಳಲ್ಲಿ ಶ್ರೇಷ್ಠವಾದ ಸ್ವರ್ಗದಲ್ಲಿ 33 ಸಾಗರದಷ್ಟು ಆಯುಷ್ಯವುಳ್ಳವರಾಗಿ ಒಂದು ಮೊಳ ಅಳತೆಯುಳ್ಳ ಬಿಳಿ ಬಣ್ಣವುಳ್ಳ ಅಹಮಿಂದ್ರ ಅನ್ನೋ ದೇವನಾಗಿ ಹುಟ್ಟುತ್ತಾರೆ. ಯಾರು? 500 ಮಂದಿ ಯುವಕರು, ಹೌದಲ್ವಾ? ಅದರಲ್ಲಿ ಹರಿಧ್ವಜನ 32 ಮಂದಿ ಮಕ್ಕಳು, ಮಿಕ್ದವರು ಸಾಮಂತರು ಮಹಾಸಾಮಂತರ ಮಕ್ಕಳಾಗಿರ್ತಾರೆ. ಈ 500 ಮಂದಿಯ ಗುಂಪನ್ನು ಲಲಿತಘಟೆ ಅಂತ ಕರೆಯೋದು. ಇವ್ರುಗಳೀಗ ಎಲ್ಲ ಉಪಸರ್ಗಗಳನ್ನು ಸಹಿಸಿಕೊಂಡು ಇಲ್ಲಿ ಸತ್ತು ಅಹಮಿಂದ್ರನೋ ದೇವನಾಗಿ ಸ್ವರ್ಗದಲ್ಲಿ ಹುಟ್ಟಿದ್ದಾರೆ ಇಷ್ಟು ಜನರು. ಇದಿಷ್ಟಾಗಿತ್ತು ಲಲಿತಘಟೆಯ ಸಂಪೂರ್ಣ ಕಥಾ ಸಾರಾಂಶ.